ಅರಣ್ಯ ಇಲಾಖೆ
ಅಲ್ಲ, ಒಂದು ನಿಮಿಷ, ನಾನು ಎಲ್ಲರಿಗೂ ನಿಮಗೆ ವಿನಂತಿ ಅಂದ್ರೆ ಮಹದಾಯಿ ಬಗ್ಗೆ ಲಾಸ್ಟ್ ಮಾತಾಡೋಣ. ಇವತ್ತು ಮಾ ಇವತ್ತು ಪತ್ರಿಕಾ ಪತ್ರಿಕಾ ಎಲ್ಲದೂ ಇಂಪಾರ್ಟೆಂಟ್, ಬರೀ ಮಹದಾಯಿ ಒಂದೇ ಇಂಪಾರ್ಟೆಂಟ್ ಅಲ್ಲ, ಬೇರೆದು ಇಂಪಾರ್ಟೆಂಟ್.
ಸರ್, ನಮ್ಮ ನಮ್ಮ
ಮಹದಾಯಿದು ಲಾಸ್ಟ್ ಮಾತಾಡ, ಮಹದಾಯಿ ಲಾಸ್ಟ್ ಮಾತಾಡೋದು.
ಸರ್, ಮತ್ತೆ
ಉತ್ತರ ಕರ್ನಾಟಕದ ಮಹದಾಯಿನೇ ಇಂಪಾರ್ಟೆಂಟ್ ಸರ್. ಮಹದಾಯಿ ಒಂದೇ ಇಂಪಾರ್ಟೆಂಟ್ ಅಲ್ಲ ಅಂತ ಈ ಮಾತು ಹೇಳ್ಬಾರ್ದು ಸರ್ ನೀವು.
ಯಾಕಂತಂದ್ರ ಕುಡಿಯೋ ನೀರಿದ್ರ ಜನ, ಜನ ಇಲ್ಲದೆ ಇದ್ರ ನೀವು ಯಾರು ಇರಂಗಿಲ್ಲ, ನಾವು ಯಾರು ಇರಂಗಿಲ್ಲ. ಕುಡಿಯೋ ನೀರ್ ಇಂಪಾರ್ಟೆಂಟ್ ಅಲ್ಲ.
ಈಗ ಐತಲ್ಲ, ಮಹದಾಯಿ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಿದ್ದಿದ್ದ ವಿಷಯ ಐತಿ. ಮಹದಾಯಿಗೆ ಗಾಡಿ ಕಟ್ಟಿದವರು ಕಾಂಗ್ರೆಸ್ದವರು, ನಾವು ಕಟ್ಟಿದವರಲ್ಲ. ಅದಕ್ಕೈತಲ್ಲ, ನಮ್ಮ ಸರ್ಕಾರ ಇದ್ದಾಗ ಅದಕ್ಕೆ ಫಾರೆಸ್ಟ್ ಕ್ಲಿಯರೆನ್ಸ್ ಕೊಟ್ಟು, ಅದಕ್ಕೆ ದುಡ್ಡು ಕೊಟ್ಟು, ನಮ್ಮ ಈಶ್ವರಪ್ಪನವರು ಅದಕ್ಕೆ ಫೌಂಡೇಶನ್ ಹಾಕಿದ್ರು ನಮ್ಮ ಸರ್ಕಾರ ಇದ್ದಾಗ. ಅದಾದಮೇಲೆ ಕೆಲಸ ಶುರು ಆದಮೇಲೆ ಕಾಂಗ್ರೆಸ್ ಸರ್ಕಾರ ಬಂದಾಗ ಅದಕ್ಕೆ ಕಾ ಕೋರ್ಟಿಗೆ ಇವರು ಅಫಿಡವಿಟ್ ಕೊಟ್ಟರು, ನಾವು ಗಾಡಿ ಕಟ್ತೇವೆ ಅಂಥೇಳಿ. ಅವ್ರು ಗಾಡಿ ಕಟ್ಟುವಂಥ ಅವಶ್ಯಕತೆ ಇದ್ದಿದ್ದಿಲ್ಲ. ನಾವು ಏನು ನಾಲ ಮಾಡಿದ್ದೀವಿ, ಅದಕ್ಕೆ ಗಾಡಿ ಕಟ್ಟುವಂಥ ಕೆಲಸ ಕಾಂಗ್ರೆಸ್ನವರು ಮಾಡಿದರು. ಹಾಗಾಗಿ ಅದನ್ನು ನಮ್ಗೆ ಟ್ರಿಬ್ಯುನಲ್ದಲ್ಲಿ ಅದನ್ನು ಅವ್ರು ಹೇಳಲಿಕ್ಕಂತಂದ್ರೆ ಅದು ನ್ಯಾಚುರಲಿ ಏನು ನೀರು ಫ್ಲೋ ಆಗಿ ಬರ್ತಿತ್ತು, ಅದು ಕರ್ನಾಟಕಕ್ಕೆ ಇಷ್ಟೊತ್ತಿಗೆ ಆಲ್ರೆಡಿ ಬರ್ತಿತ್ತು. ಅದನ್ನೆಲ್ಲ ಈಗ one by one step resolve ಮಾಡಿ ಇವತ್ತು ಮಹದಾಯಿಯ ಏನು ಯೋಜನೆ ನಮಗೆ ನಾಲ್ಕು ಟಿ ಎಮ್ ಸಿ ನೀರು ಬರಬೇಕಾಗೈತಿ. ಅದು ಟಿ ಎಮ್ ಸಿ ಈಗ ಕೊನೆ ಹಂತದಲ್ಲೈತಿ. ಇನ್ನು ಕೆಲವು ತಿಂಗಳಲ್ಲಿ ಮಾರ ಮಹದಾಯಿ ಯೋಜನೆಗೆ ಏನು ಕ್ಲಿಯರೆನ್ಸ್ ಏನು ಬೇಕೋ ಅದು ಕೋರ್ಟ್ ಮೂಲಕ ಸಿಗ್ತೈತೆ ಅನ್ನುವಂಥ ಭರವಸೆ ನಮಗೈತಿ.
ಎಲ್ಲ ಸರ ಎಲ್ಲ ಸರ ಏ ಗೌಡ್ರ ಏ ಗೌಡ್ರ ಸೆಕೆಂಡ್ ಗೌಡ್ರ ಗೌಡ್ರ
ಏನು ಏನು ಏನು
ಸರ್, ಈಗ ಅದಕ್ಕೆ ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸ್ ಇಲ್ಲ, ಅದು ಒಂದೇ ಪ್ರಾಬ್ಲಮ್ ನಿಂತಿದೆ.
ಎರಡ್ ಸಲ ಎರಡ್ ಸಾವಿರ ಹದಿನೆಂಟರಲ್ಲಿ ಸರ್ ಕೋರ್ಟಲ್ಲಿ ಇಲ್ಲ ಸರ್. ಸರ್, ಮಹದಾಯಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಮಹದಾಯಿ ನ್ಯಾಯಾಧೀಕರಣ ಐದು ಬಂದಾಯ್ತು. ಈ ಸುಪ್ರೀಂ ಕೋರ್ಟಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮೂರು ರಾಜ್ಯಗಳಿಗೆ ಹಂಚಿಕೆ ಆಗಿದೆ ನೀರನ್ನು ಬಳಕೆ ಮಾಡೋಂತನೂ ಗ್ರೀನ್ ಸಿಗ್ನಲ್ ಕೊಟ್ಟಾಯ್ತು. ಹಿಂದೆ ಕೇಂದ್ರ ಸರ್ಕಾರ ಗೆಜೆಟ್ ನೋಟಿಫಿಕೇಶನ್ ಮಾಡಿದ್ದು ಆಯ್ತು. ಈ ಬೊಮ್ಮಾಯಿ ಸಿ ಎಂ ಇದ್ದಾಗ ಅದನ್ನ ಟೆಂಡರ್ ಕರೆದದ್ದು ಆಯ್ತು.
ವಿಜಯೋತ್ಸವ ಆಚರಣೆ ಮಾಡಿದ್ದು ಆಯ್ತು,
ವಿಜಯೋತ್ಸವ ಯಾವಾಗ ಅನುಷ್ಠಾನ ಆಗುದು ಅಂತ?
ವಿಜಯೋತ್ಸವ ಆಚರಣೆ ಮಾಡಿದ್ದು ಆಯ್ತು ಈ ಭಾಗದ ಜನ.
ಈಗ ನೋಡ್ರಿ, ನಮ್ಮ ನಮ್ಮ ಸರ್ಕಾರ ರಾಜ್ಯದಾಗಿದ್ದಾಗೂ ನಮ್ಮ ಮೇಲೆ ಅವರು ಬ್ಲೇಮ್ ಹಾಕುವಂಥ ಕೆಲಸ ಮಾಡ್ತಾರೆ. ಇವತ್ತು ಅವ್ರ ರಾಜ್ಯದಾಗಿದ್ದಾಗೂ ಕೂಡ ನಮಗೆ ಕೇಳ್ತಾರೆ. ಅವ್ರಿಗೂ ಕೇಳಿರಲ್ಲ ನೀವೇನ್ರ.
ಪರಿಸರ.